ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಎಸ್, ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಗುಡ್ ನ್ಯೂಸ್ ತೊಗೊಂಡು ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಮತ್ತು ಎಲ್ಲ ಹೆಣ್ಮಕ್ಳಿಗೂ ಒಂದು ಹಬ್ಬನೇ ಅಂತ ಅಂದ್ಕೊಳ್ಳಿ. ಎಕ್ಸ್ಟ್ರಾಡಿನರಿ, ಎಕ್ಸ್ಟ್ರೀಮ್ಲಿ ಒಂದು ಗುಡ್ ನ್ಯೂಸು. ಯಾಕಂದರೆ ಎಲ್ಲ ಜನ ಸುಮ್ಮನೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ನಿಮಗೆ. ಇವತ್ತು ನಾನು ನಿಜ ಒಂದು ಏನಿದೆ ವಾಸ್ತವ ಅನ್ನೋದು ನಾನು ನಿಮಗೆ ತಿಳಿಸ್ತೀನಿ ಬನ್ನಿ. ಅದ್ರಗಿನ ಮುಂಚೆ ನಾನೇನು ಮಾಡ್ತೀನಿ ಅಂತಂದರೆ, ಎಸ್, ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ ನಾನು ಫಸ್ಟು. ಯಾಕಂದರೆ ನಿಮಗೆ ನೆನಪಿರಲ್ಲ. ಸೊ ನಾನು ನಿಮಗೆ ನೆನಪು ಕೊಡ್ತಾ ಇರ್ತೀನಿ. ಇನ್ನು ಯಾರ ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಇಂಥದ್ದೆಲ್ಲ ವೀಡಿಯೋ ಮಿಸ್ ಮಾಡ್ಕೊತೀರಾ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. I humble request, heartly request, subscribe ಮಾಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ heartly thank you so much. ಯಾಕಂದರೆ ನಿಮಗೋಸ್ಕರ ಅಂದರೆ ನಾನು ಇಲ್ಲಿವರೆಗೂ ಬರೋಕ್ಕೆ ಕಾರಣ ಎಲ್ಲ ನೀವುಗಳೇ. ಹೇಳಬೇಕು ಅಂದರೆ ನಿಜ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಇನ್ನೇನು ನನಗೆ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ನಾನು ನಿಜ ಒಂದು ವರ್ಷ ಆಗೋಯ್ತು, ಆಗ್ತಾ ಬಂತು. ಇವಾಗ ನಾನು ಕಂಪ್ಲೀಟ್ ಆಗುತ್ತೋ ಇಲ್ವಾ, ಆಗುತ್ತೋ ಇಲ್ವಾ, ಆಗುತ್ತೋ ಇಲ್ವಾ ಅಂತ ನನಗೆ ಭಯ ಇತ್ತು. ನಿಜ ಒಂದೇ ಒಂದು ವೀಡಿಯೋ ವೈರಲ್ ಆಗೋಯ್ತು. ಸೊ 4000 ವಾಚ್ ಟೈಮ್ ಇನ್ನೇನು ಒಂದು 200 ಅವರ್ಸ್ ಆದರೆ ಮುಗೀತು, ಕಂಪ್ಲೀಟ್ ಆಗೋಗುತ್ತೆ. ಸೊ ನಿಮ್ಮ ಸಪೋರ್ಟ್ ಇಲ್ಲದೇ ನಾನು ಇಷ್ಟು ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ನಿಜ ಯಾರೂ ಈ ಥರ ಹೇಳೋದು ಇಲ್ಲ ಅನಿಸುತ್ತೆ. ನಾನು ಕಂಪ್ಲೀಟ್ ಆಯಿತು, thank you. ನಿಜ ಹೇಳಬೇಕು ಅಂತಂದರೆ ನಿಮಗೋಸ್ಕರನೇ ಆಗಿದ್ದು. So thank you so much, heartly thank you so much. ಮರೆಯಲ್ಲ ನಾನು. ಯಾಕಂದರೆ ನಾನು ಹಳೇದು ಇನ್ನೊಂದು ಚಾನಲ್ಲು ನಾನು ಅಲ್ಲಿಗೆ ಅರ್ಧಕ್ಕೆ ಡ್ರಾಪ್ಔಟ್ ಮಾಡಿಬಿಟ್ಟಿದ್ದೆ, ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ ಅಂತಲೇ. ಯಾಕಂದರೆ ಒಂದು ವರ್ಷ ಕಂಪ್ಲೀಟ್ ಆಯಿತು ಅಂದರೆ ಮತ್ತೆ ಫಸ್ಟಿಂದ ಬರಬೇಕು. ಸೊ ನನಗೆ ಅದು ಯಾಕೋ ಬೇಜಾರಾಗಿ ನಾನು ಡ್ರಾಪ್ಔಟ್ ಆಗಿಬಿಟ್ಟೆ ನನ್ನ ವ್ಲಾಗಿಂಗ್ ಚಾನಲ್ನ. ಇದನ್ನು ಮಾತ್ರ ನಾನು ಮಾಡಲೇಬೇಕು ಅಂತ ನಾನು ಕಂಟಿನ್ಯೂ ಮಾಡ್ತಾಯಿದ್ದೆ. ಸೊ ನಿಮಗೋಸ್ಕರ ನೀವಿಲ್ಲದೆ ಇದೆಲ್ಲ ಆಗ್ತಾ ಇರಲಿಲ್ಲ. ನೀವೆಲ್ಲ ನೋಡಿದ್ದಕ್ಕೆ, ನನ್ನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿದ್ದಕ್ಕೇ ನಾನು ಸೊ ಇಲ್ಲಿವರೆಗೂ ಬಂದಿದ್ದೇನೆ. ಇನ್ನೊಂದು 200 and 300 watch hours ಮುಗಿದ್ರೆ ಆಗೋಗುತ್ತೆ. ಇನ್ನೇನು ಇವತ್ತಿಲ್ಲ ನಾಳೆ ಕಂಪ್ಲೀಟ್ ಆಗೋಗುತ್ತೆ. So thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಇವತ್ತು ಗೃಹಲಕ್ಷ್ಮಿ ಗುಡ್ ನ್ಯೂಸು, ಇವತ್ತು ಭರ್ಜರಿ good news, Gruhalakshmi good news, ಓಕೆನಾ? ಎಲ್ಲರೂ ಏನಂತ ಇದ್ದಾರೆ, ನಿಮಗೆ ಬರಲ್ಲ ಬರುತ್ತೆ, ಬರಲ್ಲ ಬರುತ್ತೆ, ಬರಲ್ಲ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಸ್, ಖಂಡಿತ ಬಂದೇ ಬರುತ್ತೆ. ಖಂಡಿತ ಅಂದರೆ ಖಂಡಿತ ಬಂದೇ ಬರುತ್ತೆ. ಆಮೇಲೆ 2 ತಿಂಗಳಿಂದ ಯಾರಿಗೆ ಡ್ರಾಪ್ಔಟ್ ಆಗಿದೆ, ಯಾರಿಗೆ ಬಂದೇ ಇಲ್ಲ ಅಮೌಂಟು, ಅನ್ನಭಾಗ್ಯ ಹಣ 3 ತಿಂಗಳದು, ಆಮೇಲೆ 2,000 ಹಣ 2 ತಿಂಗಳದು ಒಂದೇ ಸಾರಿ ಬರುತ್ತೆ. ಯಾಕಂದರೆ ಹೇಗೆ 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 ಇಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊತಾ ಇದ್ದೀರಾ? ಎಸ್, 200% ಕಾನ್ಫಿಡೆನ್ಸ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಿಸ್ಟಮಲ್ಲಿ ಇಷ್ಟು ದಿವಸ ಮೇ ಮಂತದ್ದು ಮಾತ್ರ ತೋರಿಸ್ತಾ ಇತ್ತು. ಸೊ ಇವಾಗ ಏನಾಗ್ತಾ ಇದೆ ಅಂತಂದರೆ, ಜೂನ್ ಒಂದೊಂದು ಸಾರಿ ಜೂನು ಮತ್ತು ಜುಲೈ ಎರಡೂ ತೋರಿಸ್ತಾ ಇದೆ, ಒಂದೊಂದು ಸಾರಿ ಜೂನ್ ಮಾತ್ರ ತೋರಿಸ್ತಾ ಇದೆ. ಸೊ ಹಾಗಾದರೆ ಕಂಪಲ್ಸರಿ ಬಂದೇ ಬರುತ್ತೆ ಅಂತ ನಾನು ನಂದು ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡಿದಾಗ ಪುಷ್ DBT ಅಂತ ಬರ್ತಾ ಇತ್ತು. ಸೊ ಹಾಗಂದರೆ ಖಂಡಿತ ಬಂದೇ ಬರುತ್ತೆ. ಆಲ್ರೆಡಿ ಅವ್ರ ಕೆಲಸನ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾವು ನಮ್ಮದು ಅಕೌಂಟ್ಗೆ ಬಂದೇ ಬರುತ್ತೆ, ವೇಟ್ ಮಾಡಬೇಕು ಅಷ್ಟೇ. ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದಲ್ವ? ಯಾಕಂದರೆ ಈ 2,000 ಬಂದುಬಿಟ್ಟು ತುಂಬ ಜನಕ್ಕೆ ತುಂಬ ಏನೇನೋ ಇದು ಮಾಡಿ, ಅಂದರೆ ಎಷ್ಟೋ ಒಂದು ಕಷ್ಟಗಳನ್ನ ದೂರ ಮಾಡಿದೆ. 2,000 ಅಂದರೆ ಏನು ಚಿಕ್ಕ ಅಮೌಂಟ್ ಇಲ್ಲ, ಒಂದು ದೊಡ್ಡ ಅಮೌಂಟೇ. ನನಗೆ ಬರದೇ ಇದ್ರೂ ಆ್ಯಕ್ಚುಲಿ ಎದುರುಗಡೆಯವ್ರಿಗೆ ಹೆಲ್ಪ್ ಆಗುತ್ತೆ. ಎದುರುಗಡೆಯವರು ಬಂದು ನನಗೆ ಏನು ವಿಷಯ ತಿಳಿಸಿದಾಗ, ಮೇಡಮ್ ಬಂತು 2,000, ಮೇಡಮ್ ಯಾಕೋ ನನಗೆ ಬಂದೇ ಇಲ್ಲ. ಸೊ ಆದಷ್ಟು ಆದಷ್ಟು ನಮ್ಮ ಕೈಯಿಂದ ಎಷ್ಟು ಹೆಲ್ಪ್ ಆಗುತ್ತೋ, ನಾವಾಗಲಿ ನಮ್ಮ ಸ್ಟಾಫ್ ಆಗಲಿ ಅಷ್ಟು ಹೆಲ್ಪ್ ಮಾಡ್ತೀವಿ ನಾವು. ಸೊ ಹಾಗಾಗಿ ಇದೆಲ್ಲ ಕ್ರೆಡಿಟ್ ಗೋಸ್ ಟು ಹೇಳಬೇಕು ಅಂದರೆ ನಮ್ಮ ಸರ್ಗೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಯಾಕಂದರೆ ಇಂಥ ಜನಸೇವೆ ಮಾಡೋಕ್ಕೆ ನಮಗೆ ಅವಕಾಶ ಮಾಡಿಕೊಟ್ರಲ್ಲ. ಸೊ ಹಾಗಾಗಿ ಈ ಗುಡ್ ನ್ಯೂಸ್ ಹೇಳೋಕ್ಕೇ ನಾನು ನಿಮಗೆ ಆ್ಯಕ್ಚುಲಿ ವೀಡಿಯೋ ಮಾಡ್ತಾ ಇರೋದು. ನಾನು ನಿನ್ನೆ ರಾತ್ರಿಯಿಂದ ನೋಡಿದಾಗ್ಲಿಂದನೂ ನನಗೆ ಯಾವಾಗ ಯಾವಾಗ ವೀಡಿಯೋ ಮಾಡಲಿ, ಯಾವಾಗ ಯಾವಾಗ ನಿಮ್ಮ ಜೊತೆ ಇದೆಲ್ಲ ಶೇರ್ ಮಾಡಬೇಕು, ಯಾವಾಗ ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಹೇಳಬೇಕು, ಅನ್ನಭಾಗ್ಯ ಗುಡ್ ನ್ಯೂಸ್ ಹೇಳಬೇಕು, ಅನ್ನಭಾಗ್ಯದ್ದು 3 ತಿಂಗಳಿಗೂ ಒಟ್ಟಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಒಬ್ಬೊಬ್ಬರಿಗೆ 2-2 ಸಾವಿರ ಎಕ್ಸ್ಟ್ರಾ ಬಂದಿದೆ ಅಂತ, ಅದು ಯಾವ್ದು ಬಂದಿದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಅದು ಯಾವಾಗ ಅಂದರೆ ಎಲೆಕ್ಷನ್ ಮುಂಚೆನೇ ಬಂದಿದೆ ಅಂತೆ. ಸೊ ಸಿಸ್ಟಮಲ್ಲಂತೂ ಶೋ ಆಗ್ತಾ ಇಲ್ಲ. ಸೊ ನೋಡೋಣ, ವೇಟ್ ಆ್ಯಂಡ್ ಸಿ. ಬಂದ ತಕ್ಷಣವೇ ನಾನಂತೂ ವೀಡಿಯೋ ಮಾಡೋಕ್ಕೆ ರೆಡಿ ಇರ್ತೀನಿ, ನಿಮಗೆಲ್ಲ ತಿಳಿಸ್ತಾನೆ ಇರ್ತೀನಿ. ಸೊ ಯಾವಾಗ ಅಮೌಂಟ್ ಬರುತ್ತೆ, ಯಾವಾಗ ಯಾರಿಗೆ ಬಂದಿದೆ ಅನ್ನೋದನ್ನು ತಿಳಿಸ್ತೀನಿ. ಯಾರಿಗೆ ಬಂದಿದೆ ಹೆಂಗಂದರೆ, ನಮಗೆಲ್ಲ ಜನ ಅಂತೂ ಬಂದು ಹೇಳ್ತಾನೆ ಇರ್ತಾರೆ, ಮೇಡಮ್ ಬಂತು ಅಮೌಂಟು, ಮೇಡಮ್ ಬಂದಿಲ್ಲ ಅಮೌಂಟು ಅಂತ. ಸೊ ಬಂದರೆ ಖಂಡಿತ ತಿಳಿಸ್ತೀನಿ, ಬಂದಿಲ್ಲ ಅಂದ್ರೂ ತಿಳಿಸ್ತೀನಿ. ಬಂದಿಲ್ಲ ಅನ್ನೋ ವಿಷಯನೇ ಇಲ್ಲ, ಮಾತೇ ಇಲ್ಲ, ಬೇರೆ ಮಾತೇ ಇಲ್ಲ, ಖಂಡಿತ ಬಂದೇ ಬರುತ್ತೆ. ಇದು ಒಂದು 200% ಗ್ಯಾರಂಟಿ, ನಾನೇ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಯಾಕಂದರೆ ಶೋ ಆಗ್ತಾ ಇದೆ ಅಂದರೆ ಕಂಪಲ್ಸರಿ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಎಲ್ರಿಗೂ.